ಸರ್, ನಾರ್ಮಲಿ ಏನಾಗುತ್ತೆ, ಕನ್ನಡ ತಮಿಳ್ ನಾವು ಭಾಷೆಯಲ್ಲಿ ಡಿಫ್ರೆನ್ಸ್ ಬಿಟ್ಟರೆ ಕಂಟೆಂಟ್ಗಳು ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ. ಸೊ ನಾನು ಜಾಕಿಗೆ ಫಸ್ಟ್ ಹೇಳಿದ್ದದೇನೆ, ಜಾಕ್ ನಾವು ಕನ್ನಡ ಸಿನಿಮಾ ಮಾಡೋಣ ಜಾಕ್, ಆಮೇಲೆ ಬೇರೆಯವ್ರು ನೋಡ್ಕೊಳ್ಳಿ, ತೊಂದರೆ ಇಲ್ಲ ಅಂತ. ಸೊ ಅದೇ ಥರ ನಾವು ಮಾಡಿದ್ವಿ. ಆ್ಯಂಡ್ ಅದೇನಾಯಿತು, ನಾವು ಮಾಡ್ತಾ ಮಾಡ್ತಾ ತುಂಬ ನಂಬಿಕೆ ಬರೋಕ್ಕೆ ಶುರುವಾಯಿತು ನಮಗೆ. ಸೊ ಇನಿಷಿಯಲಿ ಒಂದೇ ಸಾಕು ಅನ್ಸಿದ್ವಿ. ಅದಾದಮೇಲೆ ಇನ್ನೊಂದು ದೊಡ್ಡ ಬ್ಯಾನರ್ ಕಡೆಯಿಂದ ಆಫರ್ ಬಂತು. ನೋಡಿದಾಗ ಟೀಸರ್ ನೋಡಿ, ನೀವು ತೆಲುಗುಲ್ ಮಾಡಿ ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ಹಿಂಗೆ ಆಗ್ತಿದೆ ಬೆಳವಣಿಗೆ. ಸೊ ನಮಗೆ ತುಂಬ ಮಾತಾಡಿ. ಹಾಡುಗಳು ಡೆಫಿನೆಟ್ಲಿ ಮ್ಯಾಮ್, ತುಂಬ ಚೆನ್ನಾಗಿ ಮಾಡ್ತಾನೆ ಶಶಾಂಕು. ಅವ್ನು ಗೌಳಿ ಸಿನಿಮಾಲು ತುಂಬ ಚೆನ್ನಾಗಿ ಮಾಡಿದ್ದ ಸಾಂಗ್ಸ್ ಅವನು. ಸೊ ನನಗಿಷ್ಟ. ಅವ್ನು ರೀ ರೆಕಾರ್ಡಿಂಗು ಅಷ್ಟೇ ಚೆನ್ನಾಗಿ ಮಾಡ್ತಾನೆ. ಆ್ಯಂಡ್ ನಂದು ಮೋಸ್ಟ್ ಆಫ್ the songs ಎಲ್ಲ ಸಿನಿಮಾದಲ್ಲೂ ಎರಡೆರಡು ಮೂರು ಮೂರು ಸಾಂಗ್ ಹಿಟ್ ಆಗಿದ್ದಾವೆ. ಸೊ ಈ ಸಿನಿಮಾಲು ಖಂಡಿತವಾಗ್ಲೂ ಹಿಟ್ ಆಗುತ್ತೆ. ಹಾಂ,
ಹಾಂ, ಮಾಡ್ತೀನಿ ಆಮೇಲೆ, ಬ್ಯುಸಿ ಇದ್ದೀನಿ.
ಅದೇ ನಿನ್ನೆ ನೀವು ಫೋನಲ್ಲಿ ಮಾತಾಡಿದಾಗಲೇ ನನಗೆ ಸಡನ್ನಾಗಿ ಸ್ಟ್ರೈಕ್ ಆಗಿದ್ದು ಅದು ನೀವೇ ಹೇಳಿದ್ದು ನನಗೆ. ನಾನು ಅಲ್ಲಿವರೆಗೂ ಆ ಯೋಚನೆಯಲ್ಲಿ, ಅಂದರೆ ಬೇರೆ ಏನೋ ಯೋಚನೆಯಲ್ಲಿದ್ದಾಗ ಆಗಿದ್ದು. ಅಂದರೆ ನಾನೊಂದು ಇಂಟರ್ವ್ಯೂ ಮುಗಿಸ್ಕೊಂಡು ಬಂದೆ ಅವಾಗ ಅರ್ಲಿ ಮಾರ್ನಿಂಗ್ ಒಂದು 8 ಗಂಟೆಗೆ ಒಂದು ಇಂಟರ್ವ್ಯೂ ಆಗೋದು ಒಂದು ಚಾನಲಲ್ಲಿ. ಸೊ ಅದನ್ನು ಮುಗಿಸ್ಕೊಂಡು ಬರ್ತಾ ನನಗೆ ತುಂಬ ಭಯ, ಇವ್ರು ಬರ್ತಾರ ಜನ ಇಲ್ವಾ, ಯಾಕಂದರೆ ಅವ್ನು ಒಂದು ಯಾವುದೋ ಸಿನಿಮಾಲಿ ಪಾತ್ರ ಮಾಡಿದ್ದಾನೆ, ಅವನು ನೋಡೋಕೆ ಯಾರು ಬರ್ತಾರೆ ಜನ ಅನ್ನೋ ಥರ ಎಲ್ಲ ಕೇಳಿದ್ದೆ. ನಾರ್ಮಲ್, ಅದು ಸಹಜ, ಎಲ್ಲರೂ ಮಾತಾಡ್ತಾರೆ. ಸೊ ನಾನು ಬರ್ತಾ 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 ಫೋನ್ ಕಾಲ್ ಶುರು ಆಯಿತು. ನಮ್ಮ ಹುಡುಗರು ಮಾಡಿದ್ರು, ಗುರು ತುಂಬೋಗ್ತಾವ್ರೆ ಗುರು ಜನ, ಏನೋ ಮ್ಯಾಜಿಕ್ ಆಗುತ್ತೆ ಬನ್ನಿ ಇದು ಅಂತ. ಸೊ ಇಲ್ಲಿ ಬಂದು ಆಚೆ ನಿಂತಾಗ ತಳ್ಳಾಡ್ಬಿಟ್ರು. ನನಗೆ ಯಪ್ಪ ಪರವಾಗಿಲ್ಲ ಗುರು, ಇನ್ನು ಒಳಗಡೆ ಹೋಗ್ಬೇಕು, ಸಿನಿಮಾ ನೋಡಬೇಕು ನಾವು ಅಂತ. ಕೂತು ಜಿಂಕೆ ಮರಿ ಸಾಂಗು, ಕುಲದಲ್ಲಿ ಕಿಳಿ ಯಾವುದೋ ಸಾಂಗು, ಪ್ರತಿಯೊಂದು ತುಂಬ ಎಂಜಾಯ್ ಮಾಡಿದ್ರು. ಸೊ ಅದನ್ನು ನೆನೆಸ್ಕೊಳ್ಳೋದಾದ್ರೆ 50ನೇ ಸಿನಿಮಾ ಇಲ್ಲಿ ಮಾಡ್ತಿದ್ದೀವಿ. ಎಲ್ಲ ಇದು ಅಚಾನಕ್ ಆಗಿ ಆಗಿದ್ದು, ಪ್ಲ್ಯಾನ್ ಅಂತ ಏನಿರಲಿಲ್ಲ ನಮಗೆ. ಸೊ ಇಲ್ಲೇ ಆಗಬೇಕು ಅನ್ನೋದೊಂದು ಡೆಸ್ಟಿನಿ ಇತ್ತು. ಸೊ ಇಲ್ಲಿಗೆ ಬಂತು. ಸೊ ಇಲ್ಲೇ ಆಗಿದೆ. ಆ್ಯಂಡ್ ಶಿವಣ್ಣ ಎಸ್ಪೆಷಲಿ ಬಂದು ನನಗೆ ಈ ಸಿನಿಮಾ ಟೈಟಲ್ಗೆ ಅವರು ಆಶೀರ್ವಾದ ಮಾಡೋಗಿದ್ದು ನನಗೆ ತುಂಬಾ ಖುಷಿ ಇದೆ.
ರೆಕಾರ್ಡ್ ಹೋಗ್ತಿದೆಯಾ?
ಇದು ತುಂಬ ಸ್ಪೆಷಲ್ ಆಗುತ್ತೆ. ಒಬ್ಬ King ಅನ್ಸ್ಕೋಬೇಕು ಅಂದರೆ ಅವನಿಗೆ ಒಂದು ದೊಡ್ಡ ರಾಜ್ಯನೇ ಇರಬೇಕು ಅಥವಾ ದೇಶನೇ ಆಳಬೇಕು ಅನ್ನೋದಲ್ಲ. ಇವಾಗ ಅವ್ನು ಅವ್ನ ಮನೇಲಿದ್ದರೂ ಅವ್ನು King ಅನ್ಸ್ಕೋತಾನೆ. ಸೊ ಅವ್ನು ಒಂದು ಏರಿಯಾಲಿದ್ದಾಗೂ ಅವ್ನು King ಅನ್ಸ್ಕೋತಾನೆ, ಫ್ರೆಂಡ್ಸ್ ಮಧ್ಯ ಅವ್ನು King ಅನ್ಕೋತಾನೆ. ಸೊ ಈ ಥರ ಅದು ಅವರವರ ಒಂದು ಇದಕ್ಕೆ ಬಿಟ್ಟಿರೋ ಅಂಥದ್ದು. ಹೊರಟ್ರು ಹೊರಟ್ರು ಮನು ಹೊರಟ್ರು.
ಅಂದರೆ ಇಲ್ಲಿವರೆಗೂ ತುಂಬ ಫ್ರೀಯಾಗೆ ಯೋಚನೆ ಇದೆ ನಮಗೆ. ನಾವು ಪ್ಲ್ಯಾನಿಂಗ್ ಪ್ರಕಾರ ಈಗ ಸದ್ಯಕ್ಕಿರೋದು ಒಂದು ಆಲ್ಮೋಸ್ಟ್ ಒಂದು 120 ಡೇಸ್ ಅಂತ ಅಂದ್ಕೊಂಡಿದ್ದೀವಿ. ಸೊ ಚೆನ್ನಾಗಿ ಕೆಲಸ ಆಯಿತು ಅಂದರೆ ಮುಗಿಸ್ತೀವಿ, ಅಥವಾ ಇನ್ನೂ ಏನಾದ್ರು ಬೇಕು ಅಂದರೆ ಇನ್ನೂ ಮುಂದಕ್ಕೆ ಆಗತ್ತೆ. ಶೂಟಿಂಗ್ ಇನ್ನೊಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀವಿ.
ಸರ್, ಈ ಹಿಂದಿನ ಸಿನಿಮಾದಲ್ಲಿ ಎಲ್ಲ ಆಡಿಯನ್ಸು ಒಂದು 15 ಸಿನಿಮಾ ಕರ್ಕೊಂಡ್ಬರುವಂತ ಸಂದರ್ಭ. ಸೊ ಫ್ಯಾಮಿಲಿ ಆಡಿಯನ್ಸ್ಗೆ ಇಲ್ಲಿ ಟೀಸರಲ್ಲಿ ಪ್ಲೇ ಮಾಡಿದ್ದಾರೆ, ಎಷ್ಟು ಒತ್ತು ಕೊಟ್ಟಿದ್ದೀರಾ?
ಸರ್, ಡೆಫಿನೆಟ್ಲಿ ಏನಂದರೆ ವಿಷಯ, ಇವಾಗ ಲಾಸ್ಟಲ್ಲಿ ನಾನು ಅದೊಂದು ಕಣ್ಣೀರು ಹಾಕಿದ್ದೀನಲ್ಲ ಸರ್, ಅದು ಏನಕ್ಕೆ ಅನ್ನೋದೊಂದು ಸ್ವಲ್ಪ ವಿಷಯ ನಾವು ನೆಕ್ಸ್ಟ್ ಟ್ರೇಲರ್ ಬಿಟ್ಟಾಗ ಬರುತ್ತೆ. ಸೊ ಆವಾಗ ಡೆಫಿನೆಟ್ಲಿ ಫ್ಯಾಮಿಲಿ ಆಡಿಯನ್ಸ್ನು ಬಂದು ನೋಡೇ ನೋಡ್ತಾರೆ. ಅಂದರೆ ಬರೀ ರಕ್ತಪಾತ ಇರುತ್ತೆ, ಬರೀ ಕೊಲೆ ಇರುತ್ತೆ, ಹೊಡೆದಾಟ ಆ ಥರದ್ದಿಲ್ಲ. ಅಂದರೆ ತುಂಬ ಒಂದು ಎಮೋಷ್ನಲಿ ಕನೆಕ್ಟ್ ಆಗುವಂಥ ವಿಷಯಗಳು ತುಂಬ ಇದೆ. ಸೊ ಡೆಫಿನೆಟ್ಲಿ ಎಸ್, ಯಾರಿಗೂ ಇದು ಡಿಸಪಾಯಿಂಟ್ ಆಗಲ್ಲ ಸಿನಿಮಾ, ಎಲ್ಲರೂ ಬಂದು ನೋಡೋವಂಥ ಸಿನಿಮಾ. ಹೀರೋಯಿನ್ನು ಇನ್ನೂ ಅದ್ರ ಬಗ್ಗೆ ಸುದ್ದಿನೇ ಬಂದಿಲ್ಲ ಸರ್, ನೋಡಬೇಕು ಮುಂದಕ್ಕೆ. Thank you so much, thank you ಎಲ್ರಿಗೂ, thanks ಎಲ್ರಿಗೂ, thanks.